ಸರ್ ನಮಸ್ಕಾರ, ನಾನು ಶಶಿರೇಖಾ ಜರ್ನಲಿಸ್ಟ್ SION kannadaದಿಂದ ಸರ್.
ಹಾ.
ಸರ್, ಬೆಂಗಳೂರಿನಲ್ಲಿ ಈಗ ಕನ್ನಡ ಫಲಕಗಳನ್ನ ಅಳವಡಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಈಗ ಹೋರಾಟಗಾರರನ್ನೇ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಈಗ ಸರ್ಕಾರ ಎಷ್ಟೋ ವರ್ಷಗಳಿಂದ ಸರ್ಕಾರಗಳಿದೆ, ಆಡಳಿತ ನಡೆಸಿರುವ ಕಾಂಗ್ರೆಸ್ ಸರ್ಕಾರನೇ ಎರಡನೇ ಸರಿ ಸಿದ್ದರಾಮಯ್ಯ ಬಂದಿದ್ದಾರೆ. ಆದ್ರೆ ಈಗ ಹೇಳ್ತಿದ್ದಾರೆ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿ ಮಾಡ್ತಿದ್ದಾರೆ ಅಂತ. ಸರ್ಕಾರ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ, ಅಧಿಕಾರಿಗಳು ಇಂಪ್ಲಿಮೆಂಟ್ ಮಾಡಿದ್ರೆ ಇವತ್ತು ಹೋರಾಟಗಾರರು ಈ ರೀತಿ ಹೋರಾಟ ಮಾಡ್ಬೇಕಾಗಿತ್ತ? ನೀವೇನ್ ಹೇಳ್ತೀರಾ ಸರ್?
ಅಲ್ಲ, ಖಂಡಿತ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಅದರ ಬಗ್ಗೆ ಹೆಚ್ಚು ಕನ್ನಡಿಗರ ಕೂಗಿಗೆ ಒಂದು ಧ್ವನಿ ಸೇರಿಸಲಿಲ್ಲ.
ಹಾ. ಹ್ಮ್.
ಮತ್ತೆ ಕನ್ನಡದ ಕೆಲಸ ಏನೇನು ಆಗ್ಬೇಕಾಗಿತ್ತೋ ಅದು ಆಗ್ಲಿಲ್ಲ. ಸಿದ್ದರಾಮಯ್ಯರು ಒಬ್ಬರೇ ಅಲ್ಲ, ಇದಕ್ಕೆ ಆಡಳಿತ ಮಾಡಿದಂತ ಎಲ್ಲಾ ಮುಖ್ಯಮಂತ್ರಿಗಳು ಕೂಡ ಕಾರಣರಾಗ್ತಾರೆ, ಎಲ್ಲಾ ಪಕ್ಷಗಳು ಕಾರಣರಾಗ್ತಾರೆ.
ಹ್ಮ್. ಹ್ಮ್. ಹೌದು.
ಸಿದ್ದರಾಮಯ್ಯ ಒಬ್ಬರೇ ಅಲ್ಲ.
ಹಾ.
ಹಾಗಾಗಿ ಟೋಟಲಿ ಇವರು ಮಾಡಬೇಕಾಗಿದ್ದನ್ನ ಭಾಷಾವಾರು ಪ್ರಾಂತ್ಯಗಳಾಗಿ ಆದ ಮೇಲೆ ಭಾಷೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿರೋದು ಆಯಾಯ ರಾಜ್ಯದ ಸರ್ಕಾರಗಳ ಒಂದು ಕರ್ತವ್ಯ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅದನ್ನ ಬೇರೆ ಎಲ್ಲಾ ರಾಜ್ಯದಲ್ಲೂ ಅದನ್ನ ಮಾಡಿದ್ರು, ಆದ್ರೆ ಕರ್ನಾಟಕದಲ್ಲಿ ಅದನ್ನ ಮಾಡಲಿಲ್ಲ.
ಹ್ಮ್. ಹ್ಮ್.
ಕಾರಣ ಈ ವೋಟ್ ಬ್ಯಾಂಕ್,
ಹ್ಮ್. ಹ್ಮ್. ಅಲ್ಲ, ವೋಟ್ ಬ್ಯಾಂಕ್ ಅಂತ ಹೇಳಿದ್ರು ಬೆಂಗಳೂರಲ್ಲಿರೋ ಬೇರೆ ಬೇರೆ ಕಡೆಯಿಂದ ಬಂದ್ ನೆಲೆಸಿದವ್ರು ಯಾರು ವೋಟ್ ಹಾಕ್ತಾ ಇಲ್ಲ, ಅವರೆಲ್ಲ ಅವ್ರ ಊರುಗಳಿಗೆ ಹೋಗಿ ವೋಟ್ ಹಾಕ್ತಾರೆ.
ಪರಭಾಷೆ ಅವ್ರದ್ದು ವೋಟ್ ಇದೆಯಲ್ಲ. ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟಿಲ್ಲ. ನಾನು ಕೂಡ ಮೊನ್ನೆ ವಿಷಯದಲ್ಲಿ ಓರಿಯನ್ ಮಾಲ್ ಹತ್ರ ಗಲಾಟೆಗಳಾಯ್ತು.
ಹ್ಮ್.
ನನ್ನ ಒಂದು ನೇತೃತ್ವದ ಮೆರವಣಿಗೆ ಬಂದು ಅಲ್ಲಿ ಆ ಬೋರ್ಡ್ ಎಲ್ಲ ಕಿತ್ತಾಕ್ದು ಅದೆಲ್ಲ ಇದೆ. ಆದ್ರೆ ಇದಕ್ಕೆ ನೇರವಾಗಿ ಆಡಳಿತ ಮಾಡುವಂತ ಸರ್ಕಾರನೇ ಹೊಣೆ ಆಗ್ತಾರೆ.
ಹ್ಮ್.
ಇದಕ್ಕೆಲ್ಲ ಜವಾಬ್ದಾರರು ಅವರೇ ಆಗ್ತಾರೆ.
ಅಲ್ಲ ಸರ್, ಈಗ ಬೋರ್ಡ್ ನೀವು ಕಿತ್ತಾಕೋ ಬದಲು BBMP ಅಧಿಕಾರಿಗಳೇ ಆಚೆ ಬಂದು ಆಫೀಸಿಂದ ಬಂದು ಅವರೇ ಕಿತ್ತಾಕಿ ಹಾಕಿಸ್ಬೋದಿತ್ತಲ್ಲ.
ಅಲ್ಲ, ನಾನು ಅದನ್ನ ಹೇಳ್ತಾ ಇರೋದು.
ಹಾ.
ಕೇವಲ ಆದೇಶ ಹೊರಡಿಸಿದ್ರು ಆಡಳಿತ ಭಾಷೆ ಆಗಿ ಆಗ್ಬೇಕು ಅಂತ ಹೇಳಿ ಸರ್ಕಾರಿ ಮಟ್ಟದಲ್ಲಿ ಅದೇ ಸುಮಾರು ಹೆಚ್ಚು ಕಮ್ಮಿ ನನಗೆ ಗೊತ್ತಿದ್ದಂಗೆ ಒಂದು 100-120 ಆದೇಶಗಳಾಗಿದೆ.
ಆದೇಶ ಮಾಡಿ ಕೈಕೊಟ್ಟು ಕುತ್ಕೊಂಡ್ಬಿಡೋದು. ಹಾ.
ಏನು ಹೇಳಿ, ಗೌರ್ಮೆಂಟ್ ಆದೇಶನೇ ಆಗಿದೆ, ಆದ್ರೂ ಕಾರ್ಯಗತಕ್ಕೆ ತಂದಿಲ್ಲ.
ಹಾ ಹಾ
ತರೋ ಜವಾಬ್ದಾರಿ ನಗರಸಭೆಯವ್ರದ್ದು.
ಈಗ ಇವ್ರು ಆದೇಶ ಮಾಡಿದ್ದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಹೋರಾಟಗಾರರು ಕೇಳಿದಾಗ
ಈಗ ನಾನು ಹೇಳೋದು, ಈಗ ಯಾವುದೋ ಒಂದು ವಾಣಿಜ್ಯ, ಈಗ ಒಂದು ಮಾಲೆ ಕಟ್ತಾರೆ, ಮಾಲ್ ಕಟ್ಟುವಾಗ ಅವರು ಲೈಸೆನ್ಸ್ ಹೋಗ್ಲೇಬೇಕು,
ಹಾ ಹೋಗ್ತಾರೆ.
ಹೋಗ್ತಾರೆ.
ಹ್ಮ್
ಹೋದಾಗ ಅಲ್ಲಿ ಷರತ್ತು ಹಾಕಿ ನಾವು ಬರ್ತೀವಿ, ನಾವು ಬಂದು ನೋಡಿದ್ಮೇಲೆ ಅಲ್ಲಿ ನಮ್ಮ ಒಂದು ನೀತಿ ನಿಯಮಗಳಿಗೆ ನೀವು ಪಾಲಿಸಿದ್ರೆ ಅದಕ್ಕೆ ಅನುಮತಿ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳುವಂತ ಶಕ್ತಿನ ನಾವು ಬೆಳೆಸ್ಕೋಬೇಕು.
ಹ್ಮ್ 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 ಹ್ಮ್
ಅದನ್ನ ಬೆಳೆಸ್ಕೊಂಡಿಲ್ಲ, ಆಯ್ತಾ? ಇದೊಂಥರ ಕರ್ನಾಟಕ ಒಂಥರ ಗೋಮಾಳ ಆಗ್ಬಿಟ್ಟಿದೆ.
ಹ್ಮ್
ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬಂದು ನೈಕೊಂಡು ಹೋಗ್ಬೋದು.
ಹಾ ಮತ್ತೆ ಇದಲ್ಲದೆ ಈಗ ನಮ್ಮಿಂದ ನೀವು ಬದುಕ್ತಿದ್ದೀರಾ, ನಮ್ಮ ಹಣದಿಂದ ಕರ್ನಾಟಕ ಬದುಕ್ತಿದೆ ಅಂತಿದಾರೆ. ಈ ಮಟ್ಟಕ್ಕೆ ನಮಗೆ ಮರ್ಯಾದೆ ಕಳ್ಕೋಬೇಕಾಗಿತ್ತಾ?
ಅಲ್ಲಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಅದಕ್ಕೆ ನಾನು ಹೇಳೋದು, ನಮ್ಮ ಅಧಿಕಾರಿಗಳು ಬಂದಂಥವ್ರು ಅಂದ್ರೆ ನಮ್ಮ ದುರದೃಷ್ಟವೋ ಏನೋ ಗೊತ್ತಿಲ್ಲ, ಬಂದಂಥ ಅಧಿಕಾರಿಗಳೆಲ್ಲರೂ ಕೂಡ ಉತ್ತರ ಕರ್ನಾಟಕದಿಂದ ಬಂದಿರೋದು.
ಹ್ಮ್
ಈಗೆಲ್ಲ ಅಲ್ಲಿ ಇಲ್ಲಿ ಒಬ್ಬ IAS officer, IPS officer ಬಂದವ್ರೆ.
ಹ್ಮ್
ಮೊದಲೆಲ್ಲ ಅವರೇ ಆಡಳಿತ ಮಾಡ್ಕೊಂಡು ಬಂದಿದ್ದು.
ಅವರೇ ತಂದು ಕೂರ್ಸಿದ್ರು
ಅವ್ರಿಗೆ ಆ ಇದು ಬೇಕಾಗಿತ್ತು. ಆದ್ರೆ ಅದನ್ನು ಕೇಳುವಂತ ಶಕ್ತಿ ಬೆಳೆಸ್ಕೊಳ್ಳಿಲ್ವೇ ರಾಜಕಾರಣಿಗಳು?
ಅವ್ರಿಗೆ ಅನುಕೂಲ ಆಗೋದನ್ನ ಮಾತ್ರ ನೋಡ್ತಾ ಇರ್ತಾರೆ ರಾಜಕಾರಣಿಗಳು.
ಕರ್ನಾಟಕದಲ್ಲಿ ನಾವು
ನಾಡು ನುಡಿಗೆ ಏನ್ ಕೊಡುಗೆ ರಾಜಕಾರಣಿಗಳದ್ದು?
ನೋಡಿಮ್ಮ, ನಾವು ಕರ್ನಾಟಕದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮಾಡೋದಕ್ಕೆ ನನ್ನ ವಿರೋಧ.
ಹ್ಮ್
ಯಾಕೆ ಮಾಡಬೇಕು?
ಹೌದು
ಕರ್ನಾಟಕದಲ್ಲಿ ಕನ್ನಡ ಭಾಷೆ ನಮ್ಮ ಆದ್ಯತೆ ತಾನೆ.
ಹೌದು, ಕನ್ನಡನೇ ಆದ್ಯತೆ.
ಮತ್ತೆ ಯಾಕೆ 56ರಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡಿದ್ರಿ? ವಿಂಗಡಣೆ ಮಾಡಿದ್ಮೇಲೆ ಇಲ್ಲಿಯ ರಾಜ್ಯ ಭಾಷೆ ಏನು?
ಹಾ ಅಲ್ಲ ಸರ್, ಇತ್ತೀಚೆಗೆ ಈ ಪ್ರದೀಪ್ ಈಶ್ವರ್ ಅನ್ನೋ ಶಾಸಕ ತೆಲುಗುನಲ್ಲಿ ಮಾತಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ಇವ್ರು ಯಾರು ಕರೆದು ಅವ್ರಿಗೆ ಒಂದು ಬುದ್ಧಿ ಹೇಳಿಲ್ಲ. ಕರ್ನಾಟಕದಲ್ಲಿ ಜನರ ಜೊತೆ ಕನ್ನಡ ಮಾತಾಡ್ರಿ ಅಂತ ಯಾರು ಬುದ್ಧಿ ಹೇಳಲೇ ಇಲ್ಲ ಅವ್ರಿಗೆ.
ಅಲ್ಲ, ಅದನ್ನೇ ಅಲ್ಲೇ ಸೋತಿದ್ದಾರೆ ಅಂತ ಹೇಳಿದ್ನಲ್ಲ ನಾನು. ಅಲ್ಲೇ ಸೋತಿದ್ದಾರೆ. ಇದಕ್ಕೆ ನೇರವಾಗಿ ಹೊಣೆ ಸರ್ಕಾರಗಳನ್ನು.
ಇನ್ನೂ ಪೊಲೀಸವರ ಒಂದು ದೌರ್ಜನ್ಯ ಹೋರಾಟಗಾರರ ಮೇಲೆ ಇದೆ ಹೊರತು ಇನ್ ಕನ್ನಡ ಇಂಪ್ಲಿಮೆಂಟ್ ಮಾಡಿ ಅಂತ ಅಧಿಕಾರಿಗಳನ್ನ ಯಾಕೆ ಇನ್ನೂ ಮಟ್ಟ ಹಾಕೋಕೆ ಸರ್ಕಾರ ಪ್ರಯತ್ನ ಮಾಡ್ತಿಲ್ಲ? ಸರ್ಕಾರ ಹೀಗೆ ನಡೆದುಕೊಂಡ್ರೆ ಮುಂದೆ ಕನ್ನಡದ ಗತಿ ಏನು ಸರ್?
ಇಲ್ಲ, ಇವತ್ತು ಸಾಯಂಕಾಲ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಬನ್ನಿ, ಅಲ್ಲಿ ಮಾತಾಡ್ತೀವಿ
Okay sir, thank you.
5 ಗಂಟೆಗೆ.
ಹಾಂ ಸರ್, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.